ಶ್ರೀ ಮಹಾ ಅಂಗಾಲ ಪರಮೇಶ್ವರಿ ದೇವಸ್ಥಾನ, ಲಕ್ಷ್ಮಣಪ್ಪ ಗಾರ್ಡನ್, ಬನಶಂಕರಿ ಮೂರನೇ ಹಂತ. ದೇವಸ್ಥಾನದ ಆರನೇ ವಾರ್ಷಿಕೋತ್ಸವ ಶಿವಶ್ರೀ ಈಶಾನ್ಯ ಶ್ರೀ ಬಾಲನ್ ಶಿವಾಚಾರ್ಯ, ಮಲೇಷಿಯಾ ಹಿರಿಯ ಗುರುಗಳು ಡಾಕ್ಟರ್ ಈಶ್ವರ್ ಎಸ್ ರಾಯುಡು, ಪರಿಸರ ಪ್ರೇಮಿ, ದೈವಿಕ ಪ್ರೇಮಿ, ಓಂ ಶಕ್ತಿ ಅಂಗಾಲ ಪರಮೇಶ್ವರಿ ದೇವಸ್ಥಾನದ ಧರ್ಮಕರ್ತರು ಶಶಿ ಗುರೂಜಿರವರು, ಮಾಜಿ ನಗರ ಪಾಲಿಕೆ ಸದಸ್ಯರು ಎಲ್ ಗೋವಿಂದರಾಜು ಹಾಗೂ ಮಹಾ ಅಂಗಾಲ ಪರಮೇಶ್ವರಿ ದೇವಸ್ಥಾನದ ಅರ್ಚಕರು ಚಂದ್ರಕುಮಾರ್ ಶಿವಂ ಇವರೆಲ್ಲರ ನೇತೃತ್ವದಲ್ಲಿ ತಾಯಿ ಶ್ರೀ ಮಹಾ ಅಂಗಾಲ ಪರಮೇಶ್ವರಿ ದೇವಸ್ಥಾನದ ಆರನೇ ವಾರ್ಷಿಕೋತ್ಸವ ವಿಜೃಂಭಣೆಯಿಂದ ವೈಭವದಿಂದ ನೆರವೇರಿತು.
செய்து முடிந்தது. இதுக்கு மேலே கும்ப பூஜை ஹோமங்கள் நடைபெறும். இந்த நல்ல வேளையிலே டாக்டர் எஸ் ஈஸ்வர நாயுடு அவர்கள், ராயுடு அவர்கள் இங்கே வருகை தந்திருப்பது அம்பாளுடைய அனுகிரகம் அவருக்கும் கிடைத்து எல்லா ஜீவராசிகளும் எல்லா மக்களும் எல்லோரும் இன்புற்று வாழ அம்பாளுடைய அருட்பிரசாதம் கிடைக்கும் என்பதை இவ்வேளையிலே கூறிக்கொண்டு எல்லாம் சுகமாக நடக்க வேண்டும் என்று அம்பாளை பிரார்த்தித்து செய்து கொள்கிறேன். இவருடைய சேவை எல்லோருக்கும் தேவைன்ற மாதிரி அம்பாளுடைய அனுகிரகத்தினாலே எங்கெங்கெல்லாம் இவர் போய் அந்த சேவைகள் செய்கிறாரோ அந்த சேவைக்கிணங்க அவருடைய வாழ்க்கை சூழ்நிலைகள் எல்லாம் அம்பாள் கிருபையிலே சுபிட்சமாக இருக்குன்னு நானும் பிரார்த்தனை செய்து கொள்கிறேன்.
ನಮಸ್ಕಾರ ಎಲ್ಲರಿಗೂ. ಈ ಒಂದು ಲಕ್ಷ್ಮಣಪ್ಪ ಗಾರ್ಡನಲ್ಲಿ ಶ್ರೀ ಮಹಾ ಅಂಗಳ ಪರಮೇಶ್ವರಿ ಟೆಂಪಲ್ನಲ್ಲಿ ನಾವು ಪ್ರತಿ ವರ್ಷನೂ, ಈ ವರ್ಷ ಬಂದು ಆರನೇ ವರ್ಷ ವಾರ್ಷಿಕೋತ್ಸವ ಮಾಡ್ತಾ ಇರೋದು. ಆ, ಇಲ್ಲಿರೋ ಅಂಥ ಭಕ್ತಾದಿಗಳಿಗೂ ನಮ್ಮೆಲ್ಲರಿಗೂ ಇವತ್ತು ನಮ್ಮನ್ನು ನೆನೆಸ್ಕೊಂಡು ನಮಗೋಸ್ಕರ ಇಲ್ಲಿ ಬಂದು ನಮ್ಗೊಂದು ಸೇವೆ ಮಾಡ್ತಿರುವಂಥ ಈಶ್ವರ ರಾಯುಡು ಸಾರ್ಗೂ ಒಳ್ಳೇದಾಗ್ಲಿ ಅಂತ ಕೋರ್ಕೊಂತ, ಅದ್ರ ಜೊತೆಗೆ ಇವತ್ತು ಏನು ಈ ಒಂದು ಎಳ್- ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೋ ಇದಕ್ಕೆ ಸಹ ಎಲ್ಲ ಜನಗಳನ್ನು ಒಂದು ಸೇವೆ ಥರ ಮಾಡೋದ್ರಿಂದ ಆ, ಹೆಚ್ಚೆಚ್ಚಿಗೂ ಇದನ್ನ ನಾವು ಇನ್ನೂ ಜಾಸ್ತಿ ಮಾಡೋದ್ರಿಂದ ನಮ್ಮೆಲ್ಲರ ಆರೋಗ್ಯದಿಂದ ನಮ್ಮ ಜೊತೆ ಇರೋರೆಲ್ಲರ ಆರೋಗ್ಯನೂ ಸಂತೋಷವಾಗಿ ಆನಂದವಾಗಿ ಇರುವಂಥ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ಸಂತೋಷದಿಂದ ಇರಬೇಕೆಂದು ಈ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸರ್. Thank you.
Late ಆಗುತ್ತೆ, ಜನ ಬರ್ತಾರೆ.
ನಿಜವಾಗ್ಲೂ ರೋಮಾಂಚನ ಮತ್ತು ಆ ಒಂದು ಆಧ್ಯಾತ್ಮಿಕ ನೆಲೆಯನ್ನು ಕಂಡುಕೊಟ್ಟು ನಮಗೆ ದರ್ಶನ ನೀಡ್ತಾ ಇರ್ತಕ್ಕಂಥ ಶ್ರೀ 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 ಬಾಲನ್ ಶಿವಾಚಾರ್ಯರವರು ಮಲೇಷ್ಯಾದಿಂದ ಬಂದಿರತಕ್ಕಂಥ ಮಹಾಗುರುಗಳಿಗೆ ಪಾದ ಕಮಗಳಿಗೆ ಕಮಲಗಳಿಗೆ ನಮಿಸುತ್ತಾ ಒಂದೆರಡು ಮಾತನಾಡೋಕ್ಕೆ ಇಷ್ಟಪಡ್ತೇನೆ. ನಿಜವಾಗ್ಲೂ ಭಾಳ ಖುಷಿ ಕೊಟ್ಟಿದೆ ಸ್ನೇಹಿತರೆ. ಇವತ್ತು ನಿಮ್ಮನ್ನೆಲ್ಲ ನೋಡಿ ಭಕ್ತಾದಿಗಳು ಎಷ್ಟು ಪ್ರೀತಿಯಿಂದ ಆಯೋಜನೆ ಮಾಡಿದ್ದೀರಂದರೆ, ಏನು ಈ ಜೀವಕೋಟಿ ಎಂಥ ದೇ ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ, ಈ ಪ್ರಪಂಚದಲ್ಲಿರ್ತಕ್ಕಂಥ ಸಕಲ ಜೀವಿಗಳು ಸಮೃದ್ಧಿಯಾಗಲಿ, ಸಂಪದ್ಭರಿತವಾಗಲಿ, ಎಲ್ಲರಿಗೂ ವಿಶೇಷವಾಗಿ ಕಲ್ಯಾಣವನ್ನುಂಟು ಮಾಡಲಿ, ಲೋಕ ಕಲ್ಯಾಣ ಮತ್ತು ವಿಶ್ವಶಾಂತಿಗಾಗಿ ಈ ಒಂದು ಪೂಜೆ ಹಮ್ಮಿಕೊಂಡಿರೋದು ನಿಜಕ್ಕೂ ನನಗೆ ತುಂಬ ಸಂತೋಷ ಆಗಿದೆ. ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅನುವು ಮಾಡಿಕೊಟ್ಟಿರ್ತಕ್ಕಂಥ ಈ ಮಂಡಳಿಯ ದೇವಸ್ಥಾನದ ಪದಾಧಿಕಾರಿಗಳಿಗೆ, ನನ್ನ ಪೂಜ್ಯ ಗುರುಗಳಿಗೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ನನಗೆ ಆರೋಗ್ಯ ಸರಿ ಇರಲಿಲ್ಲ, ನಮ್ಮ ಗುರುಗಳು ದರ್ಶನ ಮಾಡಿಕೊಂಡು ಮನೆಗೆ ಕರೆಯೋಣ ಅಂತ ಬಂದೆ ಇಲ್ಲಿಗೆ. ಒಳ್ಳೆ ಪೂಜೆ ಮಾಡ್ತಾ ಇದ್ದೀರಾ, ಆ ಪೂಜೆಯಲ್ಲಿ ನಾವು ಭಾಗಿಯಾಗಿದ್ದೀವಿ. ಇಲ್ಲಿ ಈ ದೇಶದಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ, ಲೋಕ ಸುಭಿಕ್ಷೆಯಿಂದ ಇರಲಿ, ಮಳೆಯಿಂದ ಕೂಡಿ ಇರಲಿ, ಅಕ್ಕಪಕ್ಕದಿಂದ ಸಹಬಾಳ್ವೆ ಜೀವನ ನಡೆಸುವಂಥ ಒಂದು ಜೀವನ ಕಟ್ಕೊಂಡು ನಾವು ಮಾಡೋಣ. ಇಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚಾಗಲಿ, ಇಲ್ಲಿರ್ತಕ್ಕಂಥ ಗ್ರಾಮದ ಎಲ್ಲ ನಿವಾಸಿಗಳಿಗೂ ಒಳ್ಳೇದಾಗಲಿ, ದೇವಸ್ಥಾನದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೂ ನಮಿಸುತ್ತಾ ನನ್ನ ಮಾತಿಗೆ ವಿರಾಮ ತೆಗೆದುಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮಾತೆ. ಗುರೂಜಿ, ನಮ್ಮ ಮನೆಗೆ ಸೋಮವಾರ ಬರಬೇಕು.
ಆರನೇ ವರ್ಷ ವಾಸ್ತುಕೋತ್ಸವ ನಡೀತಾ ಐತೆ. ವರ್ಷ ವರ್ಷ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದೀವಿ. ಇದೇ ತರ ಯಾವಾಗಲೂ ನಡ್ಸ್ಕೊಂಡ್ ಬರ್ತಾ ಇರ್ಬೇಕಂತ ನಾವು ಕೋರ್ಕೊಂತ ಇದೀವಿ ಎಲ್ಲರೂ. ಅಮ್ಮ ಎಲ್ಲರಿಗೂ ಆಶೀರ್ವಾದ ಕೊಟ್ಟು ಎಲ್ಲರನ್ನೂ ಒಳ್ಳೇದು ಮಾಡ್ಕೊಂಡ್ ಬರ್ಲಿ. ನಮ್ಮ ಐನಾರ್ ಮಲೇಷ್ಯಾದಿಂದ ಬರ್ತಾರೆ. ವರ್ಷ ವರ್ಷ ಇಲ್ಲಿ ಪೂಜೆ ಮಾಡಿಸ್ತೀವಿ, ಹೋಮ ಹಾಕ್ಸ್ತೀವಿ, ಚೆನ್ನಾಗಿ ಪೂಜೆ ಮಾಡಿಸ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದೀವಿ. ಇದೇ ತರ ಯಾವಾಗಲೂ ಹಿಂಗೆ ನಡಿಬೇಕು ನಾವ್ ಇರೋ ಗಂಟ.
ನಮಸ್ಕಾರ. ಇದು ನಮ್ಮ ದೇವಸ್ಥಾನದ ಎಂಟನೇ ವರ್ಷದ ವಾರ್ಷಿಕೋತ್ಸವ. ಎಲ್ಲರೂ ಬಂದಿದ್ದಕ್ಕೆ ತುಂಬ ಸಂತೋಷ. ಇದೇ ರೀತಿ ಎಲ್ಲರೂ ಸ- ಲೋಕ ಸಮಸ್ತ ಸುಖಿನೋ ಭವಂತು ಅಂತ, ಎಲ್ಲರೂ ದೇವಿ ಕೃಪೆ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಬಯಸ್ತೀನಿ.